Welcome back to ManjulaSanjay YouTube channel. ಇವತ್ತಿನ ಸಿಂಪಲ್ ರಂಗೋಲಿ ಪುಟ್ಟದಾಗಿ ಚೆನ್ನಾಗಿ ಬಂದಿದೆ. ಬಾರ್ಡ್ರ್ ಕೂಡ ಚೆನ್ನಾಗಿ ಬಂದಿದೆ, ಬಾರ್ಡ್ರ್ ಗ್ರ್ಯಾಂಡಾಗಿ ಬಂದಿದೆ, ರಂಗೋಲಿ ಸಿಂಪಲಾಗಿ ಚೆನ್ನಾಗಿ ಬಂದಿದೆ. ಇವತ್ತು ನಮ್ಮ ಊರಲ್ಲಿ ಅಮ್ಮನವರ ಹಬ್ಬ ಇದೆ. ಸೊ ಹಾಗಾಗಿ ಎಲ್ಲ ಬೆಳಗ್ಗೆ ಎದ್ದು ನೀಟಾಗಿ ಎಲ್ಲ ಕೆಲಸಗಳನ್ನ ಮುಗಿಸಿ, ಸೊ ನನ್ನ ಮಗಳನ್ನ ಕಾಲೇಜಿಗೆ ಬಿಡೋಕ್ಕೆ ಹೋಗ್ತಾಯಿದ್ದೀನಿ. ಕಾಲೇಜ್ ಸ್ಟಾರ್ಟ್ ಆಗಿ ಇಷ್ಟು ದಿನ ಆಯಿತು, ಇನ್ನೂ ಯೂನಿಫಾರ್ಮ್ ಕೊಟ್ಟಿರಲಿಲ್ಲ. ಇವಾಗ ಫಸ್ಟ್ ಡೇ ವಿತ್ ಯೂನಿಫಾರ್ಮಲ್ಲಿ ಕಾಲೇಜ್ಗೆ ಹೋಗ್ತಾ ಇರೋದು. ನಮ್ಮೂರಲ್ಲಿ ಅಮ್ಮನವರ ಹಬ್ಬ ಆದರೆ ಪಡವಾರಹಳ್ಳಿಲಿ ಚಾಮುಂಡಿ ಹಬ್ಬ. ಸೊ ಹಾಗಾಗಿ ಎಲ್ಲ ಏನೋ ವರ್ಷಕ್ಕೆ ಒಂದು ಸಲ ಪಂಡು ಅಂತ ಈ ಹಬ್ಬಕ್ಕೆ ಏನು ಹಾಕಿರ್ತಾರೆ. ಸೊ ಅವರೆಲ್ಲ ನೋಡಿ ಆಲ್ರೆಡಿ ರೋಡಲ್ಲೇ ಪೂರ್ತಿ ನೀಟಾಗಿ ಮರಿಯೆಲ್ಲ ಕೂದು ಸೊ ಪಾಲು ಹಾಕಿ ಸೊ ಒಬ್ಬೊಬ್ರಿಗೆ ಏನೇನು ಎಷ್ಟೆಷ್ಟು ಕೆ ಜಿ ಹಾಕಿರ್ತಾರೆ ಅವ್ರಿಗೆ ಹಂಚ್ತಾ ಇದ್ದಾರೆ. ಎಕ್ಸ್ಟ್ರಾ ಬೇಕು ಅನ್ನೋರು ತೊಗೋಬೋದು. ಇನ್ನು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿ ಆಫೀಸಲ್ಲಿ ಬೇಗ ಕೆಲಸ ಮುಗಿಸ್ಕೊಂಡು ಸಂಜೆ ಮ ಬೇಗ ಮನೆಗೆ ಬಂದೆ. ಏಕೆಂದರೆ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಪೂಜೆ ಜೊತೆಗೆ ಇಡೀ ಊರವರೆಲ್ಲರೂ ನೋಡಿ ಈ ಥರ. ಸೊ ಈ ಒಂದು ದೇವಸ್ಥಾನದಲ್ಲೇ ಬಂದು ಇಲ್ಲೇ ಅಡುಗೆ ಮಾಡಬೇಕು. ಈ ಒಂದು ಏನು ಅಡುಗೆ ಮಾಡ್ತಾರೆ, ಇದು ಮಟನ್ ಸಾರು. ಸೊ ಆ ಮಟನ್ನ ಅಂಗಡೀಲಿ ತೊಗೊಳಲ್ಲ. ಸೊ ಈ ಥರ ಏನು ನಾನು ಬೆಳಗ್ಗೆ ಬರ್ಬೇಕಾದ್ರೆ ಏನೆಲ್ಲ ಮರಿ ಕೂದು ಎಲ್ಲ ಪಾಲಾಕಿರ್ತಾರಲ್ಲ, ಆ ಥರನೇ ತೊಗೋಬೇಕು. ಸೊ ಆ್ಯಕ್ಚುಲಿ ಮೊದಲೆಲ್ಲ ಇಡೀ ಊರವರೇ ಇಲ್ಲಿ ಬಂದು ಅಡುಗೆ ಮಾಡ್ತಾಯಿದ್ರು, ಕೂತ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಬಟ್ ಇವಾಗ ಏನಾಗುತ್ತೆ ಅಂದರೆ ಮಳೆ ಬರುತ್ತೆ. ಸೊ ಹಾಗಾಗಿ ಯಾರೂ ಅಷ್ಟು ಇಲ್ಲಿ ಬಂದು ಮಾಡಲ್ಲ. ಬಟ್ ಮನೇಲಿ ಏನು ಅಂದರೆ ಅಡುಗೆ ಮನೇಲಿ ಮಾಡಲ್ಲ, ಹೊರಗಡೆ ಹೊರಗಡೆ ಏನೋ ಇರುತ್ತೆ. ಸೊ ಅಲ್ಲಿ ಹೊರಗಡೆ ಸ್ಟವ್ ತೊಗೊಂಡೋಗಿ ಅಲ್ಲಿ ಅಡುಗೆ ಮಾಡ್ತಾರೆ. ಸೊ ಆ ಅಡುಗೆ ಮಾಡಿದ್ದನ್ನು ಇಲ್ಲಿಗೆ ದೇವರಿಗೆ ಪ್ರಸಾದ ಅಂತ ತಂದು ಕೊಡಬೇಕು. ಆಮೇಲೆ ಮನೆಯವರೆಲ್ಲರೂ ಊಟ ಮಾಡೋದು. ಸೊ ಮಾಡೋರು ಇಲ್ಲೇ ಮಟನ್ ಸಾರು, ಅನ್ನ, ಗೀ ರೈಸು, ಚಾಪ್ಸು ಎಲ್ಲನೂ ಇಲ್ಲೇ ಮಾಡ್ತಾರೆ. ಕೆಲವರು ಬರೀ ಅನ್ನ ಮಾಡಿ ಮಟನ್ ಸಾರು ಮಾತ್ರ ಮಾಡ್ತಾರೆ. ಇದಕ್ಕೆ ಅಂತಲೇ ನೋಡಿ ಇದು ಸಪ್ರೇಟಾಗಿ ದೇವರು ಅಮ್ಮನವ್ರ ಹಬ್ಬ ಆದ್ದರಿಂದ ಅಮ್ಮನವ್ರ ದೇವ್ರದ್ದು ಏನಿದೆ ಇಲ್ಲಿ ಫೋಟೋ ಅದಕ್ಕೆ ಅಲಂಕಾರ ಮಾಡಿ ಇಲ್ಲಿ ಅದಕ್ಕೆ ಪೂಜೆ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ವಾರ ಚಾಮುಂಡಿ ಹಬ್ಬ ಬರುತ್ತೆ, ಅದಕ್ಕೆ ಇನ್ನೊಂದು ಕಡೆ ಪ್ಲೇಸ್ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ, ಅಲ್ಲಿ ಚಾಮುಂಡೇಶ್ವರಿದು ಹಬ್ಬನ ಮಾಡುವಂಥದ್ದು. ಈಗಂತೂ ಮಳೆ ಇಲ್ಲ, ಸೊ ಹಾಗಾಗಿ ಆರಾಮಾಗಿ ಇಷ್ಟು ಜನ ಇದ್ದಾರೆ. ಮಳೆ ಬಂದ್ರಂತೂ ಯಾರೂ ಇರಲ್ಲ.
ಇಲ್ಲಂತೂ ಜಾಗನೇ ಇರ್ತಿರ್ಲಿಲ್ಲ. ಸೊ ನಾನು ಮದುವೆ ಆಗಿ ಬಂದು ಇಲ್ಲಿಗೆ ಸೊ ಫಿಫ್ಟೀನ್ ಇಯರ್ಸ್ ಆಯಿತು. ಸ್ಟಾರ್ಟಿಂಗಲ್ಲಂತೂ ಹೆಜ್ಜೆ ಇಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೂ ಜನ. ಸೊ ನಮ್ಮಲ್ಲಿ ಕೂಡ ನಾವು ಕೂಡ ಸೊ ಸ್ಟೌವ್ ತೊಗೊಂಡು ಬಂದು ಆವಾಗ ಸೀಮೆಣ್ಣೆ ಸ್ಟೌವ್ ಯೂಸ್ ಮಾಡ್ತಾಯಿದ್ದು. ಸೊ ಬತ್ತಿ ಸ್ಟೌವು ಅದನ್ನು ಇಟ್ಟು ಕುಕ್ಕರಲ್ಲಿ ಅಡುಗೆ ಎಲ್ಲ ಮಾಡಿ ಸೊ ಪೂರ್ತಿ ದೇವ್ರ ಪೂಜೆ ಎಲ್ಲ ಮುಗಿಯೋವರೆಗೂ ಇಲ್ಲೇ ಇರ್ತಾಯಿದ್ವಿ. ಸಮ್ಟೈಮ್ಸ್ ಮಳೆ ಬರ್ತಾಯಿತ್ತು, ಸೊ ತುಂಬ ಗಲಿಬಿಲಿ ಅಂತ ಅನ್ನಿಸ್ತಾಯಿತ್ತು. ಬಟ್ ಇವಾಗೆಲ್ಲ ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಚೇಂಜ್ ಆಗಿಬಿಟ್ಟಿದ್ದಾರೆ ಅಷ್ಟೇ. ಬಟ್ ಕೆಲವ್ರು ಇನ್ನೂ ಆ ಪದ್ಧತಿನೇ ಮಾಡಬೇಕು ಅನ್ನೋರು ಇಲ್ಲೇ ಅದನ್ನೇ ಮಾಡ್ತಾಯಿದ್ದಾರೆ. ಇದು ಮಾರಿಗುಡಿ ಆ್ಯಕ್ಚುಲಿ, ಮಾರಮ್ಮ ದೇವಸ್ಥಾನದ ಏನಿದೆ ಆ ಪ್ಲೇಸಲ್ಲಿ ಸೊ ಈ ಥರ ಎಲ್ಲ ಮಾಡಿರುವಂಥದ್ದು. ಇನ್ನು ದೇವ್ರ ದರ್ಶನ ಆಯಿತು, ಒಳ್ಳೆ ಪೂಜೆ ಆಯಿತು. ಇನ್ನು ಅದನ್ನು ಮುಗಿಸ್ಕೊಂಡು ಇನ್ನು ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಸೊ ಅಲ್ಲಿಗೂ ಬಂದೆ. ಏಕೆಂದರೆ ಇನ್ನೂ ಅಲ್ಲಿ ಮಹಾಮಂಗಳಾರತಿ ಆಗೋಕ್ಕೆ ಇನ್ನೂ ಪ್ರಸಾದ ಎಲ್ಲ ಕೊಡೋಕ್ಕೆ ಇನ್ನೂ ಟೈಮ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಸೊ ಇಲ್ಲೂ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕಂತೂ ದೇವರು ಸಖತ್ತಾಗಿದೆ. ಇವಾಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ದೇವ್ರದ್ದು ಏನು ಗುಡಿ ಇದೆ ಸೊ ಅದು ಪೂರ್ತಿ ಮುಚ್ಚಿದ್ದಾರೆ. ಅಲಂಕಾರ ಸಿಂಪಲ್ಲಾಗಿದ್ದರೂ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗೇನು ಆಷಾಢ, ಯಾವಾಗಲೂ ದೇವಸ್ಥಾನ ಚೆನ್ನಾಗಿ ಮಿಂಚ್ತಾ ಇರುತ್ತೆ. ಸೊ ಆಚೆ ಎಲ್ಲ ನೀಟಾಗಿ ಲೈಟಿಂಗ್ಸ್ ಕೂಡ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಇನ್ನು ದೇವ್ರದ್ದು ಆರತಿ ಮಾಡ್ತಾ ಇದ್ದಾರೆ. ಸೊ ಪೂರ್ತಿ ಎಲ್ಲ ಅಲಂಕಾರ ಮಾಡಿ ಆಮೇಲೆ ಬಾಗಿಲು ತೆಗಿತಾರೆ. ಇವತ್ತು ಸ್ವಲ್ಪ ಮಳೆ ಇಲ್ಲ, ಸೊ ಹಾಗಾಗಿ ಎಲ್ಲರೂ ಜನ ಆರಾಮಾಗಿ ಹ್ಯಾಪಿಯಾಗಿದ್ದಾರೆ. ಮಳೆ ಇದ್ರಂತೂ ತುಂಬಾ ಗಲಿಬಿಲಿಯಾಗಿರೋದು. ಸೊ ಬಾಗಿಲು ತೆಗೆದ್ರು ಒಳಗಡೆ ಎಲ್ಲ ಧೂಪ ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು. ಸಖತ್ತಾಗಿ ಪೂಜೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ನಮಗಂತೂ ಇಲ್ಲಿ ಮನೆ ಹತ್ರನೇ ಇರೋದ್ರಿಂದ ಸೊ ಯಾವ ದೇವ್ರ ಪೂಜೆನೂ ಮಿಸ್ ಆಗಲ್ಲ. ಇನ್ನು ಇಲ್ಲಿ ಪೂರ್ತಿ ಹಾಕಿರುವಂತಹ ದೇವ್ರದ್ದು ಫೋಟೋಗಳು. ಯಾರೆಲ್ಲ ಇವತ್ತು ಪೂಜೆ ಮಾಡ್ತಾರೆ ಮಾರಿಗುಡಿಲಿ, ಸೊ ಎಲ್ಲರೂ ಒಂದೊಂದರ ಇಲ್ಲಿಗೆ ಬರ್ತಾರೆ. ನೋಡಿ ಈಗ ಚೆನ್ನಾಗಿ ಕಾಣಿಸ್ತಿದೆ ದೇವರ ಅಲಂಕಾರ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಾಮುಂಡೇಶ್ವರಿ ದೇವಿ ವಿಗ್ರಹ ತುಂಬಾ ಚೆನ್ನಾಗಿದೆ. ದೇವಸ್ಥಾನ ಏನು ತುಂಬ ಏನು ದೊಡ್ಡದಲ್ಲ, ಪುಟ್ಟದಾಗಿದೆ, ಬಟ್ ನೀಟಾಗಿ ಚೆನ್ನಾಗಿದೆ. ಇಲ್ಲಂತೂ ಬೆಳಗ್ಗೆಯಿಂದ ಜನ ಬರೋರು ಹೋಗೋರಂತೂ ಒಬ್ಬರಲ್ಲ ಇಬ್ಬರಲ್ಲ. ಇನ್ನು ಒಳಗಡೆ ಮಂಗಳಾರತಿ ತೊಗೊಂಡು ಆಚೆ ನಾವು ತೀರ್ಥ ಪ್ರಸಾದನ ತೊಗೋಬೇಕು. ಹೊರಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಯಾರು ಬೇಕಾದರೂ ಇಲ್ಲಿ ಪ್ರಸಾದನ ಮಾಡಿಸ್ಬೋದು. ಯಾರೆಲ್ಲ ಹರಕೆ ಕಟ್ಕೊಂಡಿರ್ತಾರೆ ಅವ್ರು ಇಷ್ಟ ಬಂದಿದ್ದ ಪ್ರಸಾದನ ಮಾಡಿ ದೇವ್ರದ್ದು ತೀರ್ಥ ಹಾಕಿಸಿ ಅದಾದಮೇಲೆ ಎಲ್ರಿಗೂ ಹಂಚ್ಬೋದು.
ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದಾರೆ ಈ ಟೈಮಲ್ಲಿ. ಇನ್ನು ಮಾರಿಗುಡಿದು ಪೂಜೆ ಸ್ಟಾರ್ಟ್ ಆದಾಗಂತೂ ಫುಲ್ಲು ಜನ, ಎಲ್ಲರೂ ಜನ ಅಂತೂ ಬರ್ತಾರೆ. ಸೊ ಇವಾಗಂತೂ ನಾನು ಮುಂಚೆನೇ ಬಂದು ಆರಾಮಾಗಿ ಎರಡು ದೇವ್ರ ದರ್ಶನನೂ ಮುಗಿಸ್ಕೊಂಡೆ. ಸೊ ಆಮೇಲೆ ಆಯಿತು ಅಂದರೆ ತುಂಬ ರಶ್ ಆಗಿಬಿಡುತ್ತೆ. ಸೊ ದೇವ್ರ ದರ್ಶನ ಮಾಡೋದಕ್ಕಾಗಲ್ಲ. ಸೊ ತುಂಬ ಹಿಂಸೆ ಅಂತ ಅನ್ನಿಸ್ತೆ. ಹಾಗಾಗಿ ಮುಂಚೆನೇ ಬಂದೆ, ಆರಾಮಾಗಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇನ್ನು ಮಾರಿಗುಡಿಲಿ ಮಹಾಮಂಗಳಾರತಿಗೆ ವೇಟ್ ಮಾಡಬೇಕು, ಇನ್ನೊಂದು ಸ್ವಲ್ಪ ಹೊತ್ತಿದೆ. ಸೊ ಅಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಮಾಡೋ ಬೇಕಾದರೆ ಸೊ ಏನು ಊರೆಲ್ಲ ಜನ ಇದ್ದಾರೆ, ಊರಿನೆಲ್ಲರೂ ಮಟನ್ ಸಾರು ಏನು ಅವ್ರ ಮನೇಲಿ ಅಡುಗೆ ಮಾಡಿರ್ತಾರೆ. ಸೊ ಮಟನ್ ಇರ್ಬೋದು, ಚಿಕನ್ ಇರ್ಬೋದು, ಕೆಲವರು ಕೋಳಿನೂ ಕೂಡ ದೇವ್ರ ಮುಂದೆ ಕೂದು ಸೊ ಅದನ್ನು ಕೂಡ ಅಡುಗೆ ಮಾಡಿ ತಂದು ಕೊಡ್ತಾರೆ. ನನಗೆ ಗೊತ್ತಿರೋಂಗೆ ಸಾಮಾನ್ಯವಾಗಿ ಮಟನ್ ಅಂತೂ ಮಾಡೇ ಮಾಡ್ತಾರೆ. ಇನ್ನು ದೇವಸ್ಥಾನದಲ್ಲಿ ಒಂದು ಬಿಸಿ ಬಿಸಿ ಪೊಂಗಲ್ ಪ್ರಸಾದ ಬೇರೆ ಕೊಟ್ಟರು, ಅದು ಚೆನ್ನಾಗಿತ್ತು. ಸೊ ಒಳ್ಳೆ ಪ್ರಸಾದ ತಗೊಂಡು ನಾನು ಇನ್ನೇನು ದೇವ್ರ ದರ್ಶನ ಆಯಿತು. ಇನ್ನೊಂದು ಕಾಲು ಗಂಟೆ ಇತ್ತು ಇನ್ನೊಂದು ಇಲ್ಲಿಗೆ ಮಹಾಮಂಗಳಾರತಿ ಮಾಡೋದಕ್ಕೆ. ಸೊ ಹಾಗಾಗಿ ಆರಾಮಾಗಿ ಸೊ ಮನೆಯಲ್ಲೇ ಇದ್ದು ಪ್ರಸಾದ ಬೇರೆ ತರಬೇಕಿತ್ತು. ಈಗ ನಮ್ಮನೇಲೂ ನಾವು ಯಾರೂ ಇಲ್ಲಿಗೆ ಬಂದು ಪೂಜೆಯನ್ನು ಮಾಡಿರಲಿಲ್ಲ, ಅಂದರೆ ಪೂಜೆ ಮಾಡಿಸ್ಕೊಂಡು ಹೋಗಿ ಅಡುಗೆ ಮಾಡಿರಲಿಲ್ಲ. ಸೊ ಮನೆಯಲ್ಲೇ ಹೊರ್ಗಡೆ ನಾವು ಅಡುಗೆ ಮಾಡಿದ್ದು. ಸೊ ಇದು ಮಹಾಮಂಗಳಾರತಿ ಎಲ್ಲ ಸ್ಟಾರ್ಟ್ ಆಗೋಷ್ಟರಲ್ಲಿ ನಾವು ನಾವೇನು ಅಡುಗೆ ಮಾಡಿರ್ತೀವಿ, ಅನ್ನ ಅನ್ನ ಜೊತೆಗೆ ಮಟನ್ ಸಾರು. ಕೆಲವರು ಕೋಳಿ ಕೂದು ಮಾಡಿರೋರು ಅದೊಂದು ಸಪ್ರೇಟಾಗಿ ತರ್ತಾರೆ. ನನಗೆ ಗೊತ್ತಿರೋಂಗೆ ನೈಂಟಿ ನೈನ್ ಪರ್ಸೆಂಟು ಮಟನ್ನೇ ಮಾಡೋದು. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದೆ. ಮನೆಯಲ್ಲಿ ಎಲ್ಲ ರೆಡಿ ಮಾಡಿದರು. ಸೊ ನೋಡಿ ಈ ಥರ ಇಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಅನ್ನ ಮತ್ತು ಸಾರು, ನಾವೇನು ಮನೇಲಿ ಸಾರು ಮಾಡಿದ್ವಿ ಅದು ಈ ದೇವ್ರಿಗೇ ಕೊಡೋದು. ಇನ್ನೂ ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾನೆ ಇದ್ದಾರೆ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದೋಗಿರಬೇಕು. ಹಣ್ಣುಕಾಯಿ ಪೂಜೆ ಮುಗಿಸ್ಕೊಂಡು ಸೊ ನಾವೇನು ಪ್ರಸಾದ ಮಾಡಿರ್ತೀವಿ ಅದನ್ನು ಕೊಡಬೇಕು. ನೋಡಿ ಆಲ್ರೆಡಿ ಇಲ್ಲೆಲ್ಲ ಕೊಡ್ತಾ ಇದ್ದಾರೆ. ಸೊ ಪ್ರಸಾದ ಕೊಡೋರಿಗೆ ಅಂತೇಳಿ ಒಂದು ಸಪ್ರೇಟ್ ಲೈನ್ ಮಾಡಿದ್ದಾರೆ. ನೋಡಿ ಇಷ್ಟು ಜನ ಇದ್ದಾರೆ, ಇನ್ನೂ ಜನ ಬರೋರು ಬರ್ತಾನೆ ಇದ್ದಾರೆ. ಒಂದು ಸೈಡಲ್ಲಿ ಅಂದರೆ ದೇವ್ರ ಮುಂದೆ ಎಲ್ಲ ಪ್ರಸಾದ ಹಾಕ್ತಾರೆ. ನೋಡಿ ಓಪನ್ ಮಾಡಿದ್ರು. ದೇವ್ರ ಮುಂದೆ ನಾವೇನು ಮನೆಯಿಂದ ಮಾಡ್ಕೊಂಬಂದಿರೋದಾಗಿರ್ಬೋದು, ಇಲ್ಲಾಂದರೆ ದೇವಸ್ಥಾನದಲ್ಲೇ ಇದ್ದು ಏನು ಪ್ರಸಾದ ಮಾಡಿರ್ತಾರೆ. ಸೊ ಅದನ್ನೆಲ್ಲ ದೇವ್ರ ಮುಂದಕ್ಕೆ ಒಂದು ಬಾಳೆ ಎಲೆ ಹಾಕಿ ಇಟ್ಟಿದ್ದಾರೆ ನೋಡಿ. ಸೊ ಒಳ್ಳೆ ದೇವ್ರ ಪೂಜೆ ಆಯಿತು.